ಮಸಾಲೆ ದೋಸೆ ಅಂತ ಅಂದರೆ ಚಿಕ್ಕ ಮಕ್ಕಳಿಂದ ವಯಸ್ಸಾಗಿರೋರ ತನಕನೂ ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ಯಾವಾಗಲೂ ಅಕ್ಕಿಲೇ ಮಾಡಿ ತಿನ್ನೋ ಬದಲು ಈ ರೀತಿಯಾಗಿ ಸ್ವಲ್ಪ ಆರೋಗ್ಯವಾಗಿ ಡಿಫ್ರೆಂಟಾಗಿ ಬೇಕು ಅಂತ ಅಂದರೆ ಈ ರೀತಿ ಒಂದು ಸಲ ಗರ್ಗರಿಯಾಗಿರುವಂತಹ ರಾಗಿ ಮಸಾಲೆ ದೋಸೆನ ಮಾಡ್ಕೋಬೋದು. ತುಂಬ ಸುಲಭ ಹಾಗೆ ರುಚಿಯಾಗಿ ಸಹ ಇರುತ್ತೆ. ಇದಕ್ಕೆ ನೀವು ರಾಗಿ ಹಾಕಿ ಮಾಡಿದ್ದೀರಾ ಅಂತ ಅಂದರೆ ಯಾರಿಗೂ ಗೊತ್ತಾಗಲ್ಲ, ಅಷ್ಟೊಂದು ಟೇಸ್ಟಿಯಾಗಿ ಹೆಲ್ದಿಯಾಗಿರುತ್ತೆ. ಇದನ್ನು ಮಾಡೋದಕ್ಕೆ ಸೋಡಾ ಆಗಲಿ ಏನೋ ಆಗಲಿ ಯಾವುದು ಬೇಡ, ಸುಲಭವಾಗಿ ಮಾಡ್ಕೋಬೋದು. ನಾನಿಲ್ಲಿ ಮೊದಲು 2 ಕಪ್ ಆಗುವಷ್ಟು ರಾಗಿನ ತೊಗೊಂಡಿದ್ದೀನಿ. ಇದು ಕೆಂಪು ರಾಗಿ, ಹಾಗೆ ಕ್ಲೀನ್ ಮಾಡಿರುವಂತಹ ರಾಗಿ. ನೀವು ಬೇಕಿದ್ದರೆ ಕಪ್ಪು ರಾಗಿ ಇರ್ಬೋದು ಅಥವಾ ಇನ್ನೂ ಸ್ವಲ್ಪ ಲೈಟ್ ಕಲರ್ ಬರುತ್ತಾರಲ್ಲ ರಾಗಿ, ಅದನ್ನು ಸಹ ಬಳಸ್ಕೋಬೋದು. ಒಂದು ವೇಳೆ ರಾಗಿ ಮಸಾಲೆ ದೋಸೆ ಬದಲಾಗಿ ಅಕ್ಕಿ ಮಸಾಲೆ ದೋಸೆ ಮಾಡಬೇಕು ಅಂದರೆ ರಾಗಿ ಬದಲಾಗಿ ನೀವು ನಾನು ತೋರಿಸಿರೋ ಅಳತೆಯಲ್ಲೇ ಅಕ್ಕಿ ಹಾಕೋಬೋದು. ಕ್ಲೀನ್ ಮಾಡಿರೋ ರಾಗಿ ಆಗಿದ್ರೂ ಸಹ ಮತ್ತೆ ಒಂದು ಸಲ ಕ್ಲೀನ್ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ನಾನು ಕ್ಲೀನ್ ಮಾಡಿ 2 ಕಪ್ ಆಗುವಷ್ಟು ರಾಗಿನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಯಾವ ಕಪ್ಪಲ್ಲಿ ನಾವು ರಾಗಿನ ಅಳತೆ ಮಾಡಿ ತಗೊಂಡ್ವಿ ಅದೇ ಕಪ್ಪಲ್ಲಿ 3/4 ಕಪ್ ಆಗುವಷ್ಟು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಉದ್ದಿನಬೇಳೆ ಹಾಕೋದ್ರಿಂದ ದೋಸೆ ಸಾಫ್ಟಾಗಿ ಬರುತ್ತೆ, ಅದಕ್ಕೋಸ್ಕರ ಉದ್ದಿನಬೇಳೆ ಹಾಕೋಬೇಕು. ಇನ್ನು ದೋಸೆ ನಮಗೆ ಮಸಾಲೆ ದೋಸೆ ಥರ ಗರ್ಗರಿಯಾಗಿ ಬರಬೇಕಲ್ವ, ಅದಕ್ಕೋಸ್ಕರ 3/4 ಕಪ್ ಆಗುವಷ್ಟು ರೇಷನ್ ಅಕ್ಕಿನ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಸೋನಾ ಮಸೂರಿ ಅಕ್ಕಿನೂ ಸಹ ಹಾಕೋಬೋದು. ನಂತರ ದೋಸೆ ಒಳ್ಳೆ ಬಣ್ಣ ಬರಬೇಕು, ಘಮ ಬರಬೇಕು ಅಂದರೆ ಕಡಲೆಬೇಳೆ ಹಾಕಬೇಕು. ಅದಕ್ಕೆ 2 ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ನಂತರ 2 ಸ್ಪೂನ್ ಆಗುವಷ್ಟು ಗಟ್ಟಿ ಅವಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೇ 1 ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳನ್ನು ಹಾಕೋಬೇಕು. ಮೆಂತ್ಯ ಕಾಳು ಹಾಕೋ ಉದ್ದೇಶ ದೋಸೆ ಘಮ ಜೊತೆಗೆ ಬಣ್ಣ ಜೊತೆಗೆ ರುಚಿನೂ ಸಹ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಮೆಂತ್ಯನ ಸೇರಿಸ್ಕೋಬೇಕು. ಇದನ್ನೆಲ್ಲ ಹಾಕೊಂಡ್ಮೇಲೆ ಸ್ವಲ್ಪ ನೀರನ್ನು ಸೇರಿಸಿ ಒಂದು 2-3 ಸಲ ಇದನ್ನು ಚೆನ್ನಾಗಿ ವಾಶ್ ಮಾಡಬೇಕು. ಅದರಲ್ಲಿ ಧೂಳು ಕಸ ಏನಾದರೂ ಇದ್ದರೆ ಮೇಲೆ ಬರುತ್ತಲ್ಲ, ಅದನ್ನೆಲ್ಲ ತೆಗೆದು ಮತ್ತೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಒಂದು 2-3 ಸಲ ವಾಶ್ ಮಾಡಿ ನಂತರ ಇದನ್ನು ನೆನೆ ಹಾಕ್ಕೊಳ್ತೀನಿ. ನೋಡಿ, ರಾಗಿನ ವಾಶ್ ಮಾಡಿ ತಂದಿದ್ದಾಯಿತು. ಇದಕ್ಕೆ ಇವಾಗ ನೆನೆಯೋದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ನೀರನ್ನು ಸೇರಿಸಿ ಇದನ್ನು 10ರಿಂದ 11 ಗಂಟೆಗಳ ಕಾಲ ನೆನೆಸ್ಕೋಬೇಕು. ರಾಗಿ ಹಾಕಿರೋದ್ರಿಂದ ತುಂಬ ಸಮಯದವರೆಗೆ ನೆನೆದ್ರೆ ನಮಗೆ ರುಬ್ಬೋದಕ್ಕೆ ಸುಲಭ ಆಗುತ್ತೆ. ಅದಕ್ಕೋಸ್ಕರ 10 ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೀನಿ. ನೋಡಿ, ಇವಾಗ 10 ಗಂಟೆ ನಂತರ ತೋರಿಸ್ತಾ ಇದ್ದೀನಿ ಅಕ್ಕಿ ಮತ್ತು ರಾಗಿ ಎಲ್ಲ ಯಾವ ರೀತಿಯಾಗಿ ನೆಂದಿದೆ ಅಂತ. ನಾವು ರಾಗಿನ ಕೈಯಲ್ಲಿ ಈ ರೀತಿ ಚಿವುಟಿದ್ರೆ ಸಾಫ್ಟಾಗಿ ಆಗಿರಬೇಕು, ಆ ರೀತಿ ನಮಗೆ ರಾಗಿ ನೆಂದಿರಬೇಕು. ಈಗ ಇದನ್ನು ಸ್ವಲ್ಪ ಸ್ವಲ್ಪನೇ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ರುಬ್ಬೋದಕ್ಕೆ ಎಷ್ಟು ಬೇಕಾಗತ್ತೆ ಅಷ್ಟು ನೀರನ್ನು ಸೇರಿಸಿ ಇದನ್ನು ನುಣ್ಣಗೆ ರುಬ್ಕೋಬೇಕು. ನೀವೇನಾದರೂ ಗ್ರೈಂಡರ್ ಮಾಡ್ತೀನಿ ಅನ್ನೋದಾದರೆ ರಾಗಿ ಹಾಕಿರೋದ್ರಿಂದ ಗ್ರೈಂಡರ್ಗೆ ಹಾಕಿದಾಗ ಅಷ್ಟು ಬೇಗ ನುಣ್ಣಗಾಗಲ್ಲ, ಜೊತೆಗೆ ಗ್ರೈಂಡ್ರಲ್ಲಿ ಸರಿ ಬರಲ್ಲ. ಆದಷ್ಟು ಸ್ವಲ್ಪ ಮಿಕ್ಸಿಲೇ ಮಾಡ್ಕೊಳ್ಳಿ. ನಾನು ಮೊದಲನೇ ಸಲ ಟ್ರೈ ಮಾಡಿದಾಗ ಗ್ರೈಂಡರ್ಗೆ ಹಾಕಿಬಿಟ್ಟಿದ್ದೆ, ತುಂಬ ಸಮಯ ಆದರೂ ಸಹ ರಾಗಿ ನುಣ್ಣಗಾಗಿರಲಿಲ್ಲ.
ಆಗ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಂಡಿದ್ದೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಆದಷ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಈ ರೀತಿ ನುಣ್ಣಗೆ ರುಬ್ಬಿ ಒಂದು ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬ್ಯಾಚ್ ವೈಸಾಗಿ ತೊಗೊಂಡಿರೋದ್ರಿಂದ 3 ಸಲ ರುಬ್ಬಿ ಹಾಕ್ಕೊಂಡಿದ್ದೀನಿ. ದೋಸೆ ಹಿಟ್ಟೇನಾದರೂ ತುಂಬ ಗಟ್ಟಿ ಆಯಿತು ಅಂತ ಅನಿಸಿದ್ರೆ ಸ್ವಲ್ಪ ನೀರನ್ನು ಸೇರಿಸ್ಕೋಬೋದು. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ದೋಸೆ ಹಿಟ್ಟಾಗಲಿ ಇಡ್ಲಿ ಹಿಟ್ಟಾಗಲಿ ತುಂಬ ಗಟ್ಟಿ ಆಗಿಬಿಟ್ರೂ ಸಹ ಸರಿಯಾಗಿ ಹುಬ್ಬಿ ಬರೋದಿಲ್ಲ. ಅದಕ್ಕೋಸ್ಕರ ನೋಡಿಕೊಂಡು ಹದವಾಗಿ ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ನಾನು ಮಾಡಿರೋದು ಸ್ವಲ್ಪ ಗಟ್ಟಿ ಆಯಿತು ಅಂತ ಅನ್ನಿಸ್ತು. ಸೊ ಹಾಗಾಗಿ ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ಈ ಟೆಕ್ಸ್ಚರಲ್ಲಿ ನಾನು ದೋಸೆ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದು ಹುಳಿ ಬಂದ ಮೇಲೆ, ಅಂದರೆ ಹಿಟ್ಟು ಹುದುಗಿದ ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಹಾಗಾಗಿ ನಾವು ಈ ಹದಕ್ಕೆ ಮಾಡಿಕೊಂಡ್ರೆ ಸಾಕು. ಈಗ ಇದಕ್ಕೆ ಒಂದು ತಟ್ಟೆನ ಮುಚ್ಚಿ ಇದನ್ನು 10ರಿಂದ 12 ಗಂಟೆಗಳ ಕಾಲ ಫರ್ಮೆಂಟೇಷನ್ ಆಗೋದಕ್ಕೆ ಬಿಡಬೇಕು, ಅಂದರೆ ಹುಳಿ ಬರೋದಕ್ಕೆ ಬಿಡಬೇಕಾಗುತ್ತೆ. ಈ ರಾಗಿ ಮಸಾಲೆ ದೋಸೆ ಹಿಟ್ಟನ್ನು ನೀವು ಹೇಗೆ ಇಟ್ಟರೂ ಸಹ ತುಂಬ ಚೆನ್ನಾಗಿ ಹುದುಗಿ ಬರುತ್ತೆ. ಅಂದರೆ ನಾವು ಅಕ್ಕಿಯಿಂದ ಮಾಡೋ ದೋಸೆ ಸ್ವಲ್ಪ ಚಳಿಗಾಲದಲ್ಲೆಲ್ಲ ಹುಬ್ಬಲ್ಲ ಅಂತ ಹೇಳ್ತೀವಲ್ಲ, ಆ ಥರ ಎಲ್ಲ ಏನೂ ಆಗಲ್ಲ ಇದು. ನೋಡಿ, ಮಾರನೇ ದಿನ ಬೆಳಿಗ್ಗೆ ತೋರಿಸ್ತಾ ಇದ್ದೀನಿ ಹಿಟ್ಟೆಲ್ಲ ಯಾವ ರೀತಿಯಾಗಿ ಫ್ಲಫಿಯಾಗಿ ಗಟ್ಟಿಯಾಗಿ ಬಂದಿದೆ ಅಂತ. ಜೊತೆಗೆ ಸ್ಮೂತಾಗಿ ಕಾಣಿಸ್ತಾ ಇದೆ ಅಲ್ವಾ ಕ್ರೀಮಿ ಟೆಕ್ಸ್ಚರಲ್ಲಿ. ಸೊ ಈ ಥರ ಇದ್ದರೆ ನಮಗೆ ರಾಗಿ ದೋಸೆ ಚೆನ್ನಾಗಿ ಬರುತ್ತೆ. ದೋಸೆ ಗರ್ಗರಿಯಾಗಿ ಬರಬೇಕು, ತೆಳುವಾಗಿ ಬರಬೇಕು ಅಂತ ಅಂದರೆ ನಾವು ಮಾಡುವಂತಹ ದೋಸೆ ಕಲ್ಲೂ ಸಹ ಚೆನ್ನಾಗಿರಬೇಕು. ಹಾಗೆ ಕಲ್ಲೂ ಸಹ ತುಂಬ ಬಿಸಿಯಾಗಿರಬಾರ್ದು. ನಾನು ಬಳಸಿರುವಂಥದ್ದು ಕಾಸ್ಟ್ ಐರನ್ ತವಾನ ಬಳಸ್ಕೊಂಡಿದ್ದೀನಿ. ನಾನ್ ಸ್ಟಿಕ್ ಆದರೂ ಅಷ್ಟೇ, ತವ ತುಂಬ ಬಿಸಿ ಆಗಿಬಿಟ್ರೆ ಮೊದಲು ಸ್ವಲ್ಪ ನೀರಿನ ಸ್ಪ್ರಿಂಕಲ್ ಮಾಡಿಕೊಂಡು ಆ ನೀರನ್ನೆಲ್ಲ ಒಂದು ಬಟ್ಟೆಯಿಂದ ಒರೆಸಿ ನಂತರ ಎಣ್ಣೆನ ಸ್ಪ್ರೆಡ್ ಮಾಡಿ ಈ ರೀತಿ ದೋಸೆನ ಹಾಕೋಬೇಕು. ಇದಕ್ಕೆ ನಾನು ಕೆಂಪು ಚಟ್ನಿ ಎಲ್ಲ ಏನೂ ಸೇರಿಸ್ತಾ ಇಲ್ಲ. ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಂಡೆ ಒಂದು 5 ನಿಮಿಷ ದೋಸೆನ ಚೆನ್ನಾಗಿ ಬೇಯೋದಕ್ಕೆ ಬಿಡಬೇಕು. ರಾಗಿ ಹಾಕಿರೋದ್ರಿಂದ ದೋಸೆ ಚೆನ್ನಾಗಿ ಬೆಂದಷ್ಟು ಸಹ ರುಚಿ ಚೆನ್ನಾಗಿ ಬರುತ್ತೆ. ಇದಕ್ಕೆ ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬದಲಾಗಿ ತುಪ್ಪ ಅಥವಾ ಬೆಣ್ಣೆ ಯಾವುದನ್ನಾದ್ರೂ ಸಹ ಸೇರಿಸ್ಕೋಬೋದು. ನಮಗೆ ಮಸಾಲೆ ದೋಸೆ ಥರನೇ ಬೇಕಂದರೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೆ ದೋಸೆ ಗರ್ಗರಿಯಾಗಿ ಚೆನ್ನಾಗಿ ಬರುತ್ತೆ. ಸ್ಟವ್ನ ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸಿರೋದ್ರಿಂದ ಇನ್ನೊಂದು ಸೈಡು ದೋಸೆನ ಉಲ್ಟಾ ಮಾಡಿ ಬೇಯಿಸೋದೆಲ್ಲ ಏನು ಬೇಡ. ಮಧ್ಯ ಈ ರೀತಿಯಾಗಿ ಆಲೂಗೆಡ್ಡೆ ಪಲ್ಯನ ಹಾಕ್ಕೊಂಡು ಕ್ಲೋಸ್ ಮಾಡಿಕೊಂಡ್ರೆ ಆಯಿತು. ಗರ್ಗರಿಯಾಗಿರುವಂತಹ ರಾಗಿ ಮಸಾಲೆ ದೋಸೆ ರೆಡಿ ಆಗುತ್ತೆ. ನಿಮಗೆ ಎರಡು ಸೈಡ್ ಬೇಕಂದರೆ ಎರಡು ಸೈಡನ್ನು ಸಹ ಬೇಯಿಸ್ಕೋಬೋದು. ಹಾಗೆ ಈ ರೀತಿ ಗರ್ಗರಿಯಾಗಿ ದೋಸೆ ಇಷ್ಟ ಆಗಲ್ಲ ಅಂತ ಅನ್ನೋರು ಸಾಫ್ಟಾಗಿ ಸೆಟ್ ದೋಸೆ ಥರನೂ ಸಹ ಇದನ್ನು ಮಾಡ್ಕೋಬೋದು, ಅದು ಸಹ ಚೆನ್ನಾಗಿ ಬರುತ್ತೆ. ಇನ್ನು ಇದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಆಲೂಗೆಡ್ಡೆ ಪಲ್ಯ ಹಾಗೆ ಕಡಲೆ ಚಟ್ನಿನ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ದೋಸೆನೂ ಸಹ ಗರ್ಗರಿಯಾಗಿರುತ್ತೆ. ಇದಕ್ಕೆ ನೀವು ಸ್ವಲ್ಪ ಬೆಣ್ಣೆ ಅಥವಾ ತುಪ್ಪ ಯಾವುದನ್ನು ಬೇಕಿದ್ರೂ ಸಹ ಡಿಪ್ ಮಾಡಿಕೊಂಡು ತಿನ್ಬೋದು. ನೋಡಿ, ಒಂದು ದೋಸೆನ ಮುರಿದು ಸಹ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಗರ್ಗರಿಯಾಗಿ ಬಂದಿದೆ ಅಂತ. ನೀವು ಸಹ ನಿಮ್ಮ ಮನೇಲಿ ಈ ರೀತಿ ರಾಗಿ ದೋಸೆನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಮತ್ತಷ್ಟು ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ನಾಳೆ ಮತ್ತೆ ಸಿಗೋಣ. Thank you.